ಒಂದು ಕಡೆ ಕಥ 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 ಅಂತ ಕಬ್ಬಿಣ ಹಾಗೆ ಕುದಿತಾ ಅದೇ, ಇನ್ನೊಂದು ಕಡೆ ಪಾಪ ಆ ದಲಿತರ ಕೇತ, ನಂದು ತಪ್ಪಾತ್ರಿಪ್ಪ, ಇನ್ನು ಮುಂದೆ ನಾ ಆ ಕಡೆ ಹಾಯುದ ಇಲ್ರಿಪ್ಪ, ನಾ ಯಾರು ಬ್ರಾಹ್ಮಣರ ಹೊಸ್ತಲು ನಾ ತುಳಿಯೋದಿಲ್ರಿಪ್ಪ, ನನಗೆ ಕ್ಷಮ ಮಾಡ್ರಿ ಅಂತ ತಿಳ್ಕೊಂಡು ನೆಲದ ಮೇಲೆ ಉಳ್ಳಾಡಿ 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 ಆ ಯುವಕ ಒದ್ದಾಡಿ ಕ್ಷಮೆ ಕೇಳಾಕತ್ತಾನ. ಆ ಯುವಕನ ತಂದೆ ತಾಯಿಗಳು ಪಾಪ ಮುದುಕ ಮುದುಕಿ ಸಿಕ್ಕ ಸಿಕ್ಕವರು ಕಾಲು ಹಿಡಿತಾರೆ, ಯಪ್ಪ ತಪ್ಪಾತ್ರಿಪ್ಪ ತಪ್ಪಾತ್ರಿ, ನಿಮ್ಮ ಪೂಜೆ ನೋಡಿದ್ದು ತಪ್ಪಾತು, ನಿಮ್ಮ ಮಂತ್ರ ಕೇಳಿದ್ದು ತಪ್ಪಾತು, ನಾವಲ್ಲಿ ಸುಳಿದಿದ್ದೇ ತಪ್ಪಾತು, ನಾವೆಲ್ಲೋ ಹೋಗಿ ಬದುಕ್ತೀವಿ, ಅದಕ್ಕ ನಮ್ಮ ಕೇತನಿಗೆ ಕಿವಿಯೊಳಗೆ ಏನು ಮಾಡಕ್ ಹೋಗ್ಬೇಡ್ರಪ್ಪ, ಏನು ಹಾಕ್ಬೇಡ್ರಿ ಅಂತ ಸಿಕ್ಕವ್ರು ಕಾಲು ಹಿಡಿದು ಕೇಳ್ತಾರ. ಕೇಳೋರು ಯಾರು? ಒಬ್ರಲ್ಲ ಇಬ್ರಲ್ಲ, 1000 ಜನ ಕೂಡ್ಯಾರ. ಶಿಕ್ಷೆಯನ್ನ ರದ್ದು ಮಾಡ್ಬೇಕಂತಲ್ಲ, ಕಾದ ಕಬ್ಬಿಣದ ರಸ ಕಿವಿಯೊಳಗ ಹಾಕರ ಇವ ಹೆಂಗ ಒದ್ದಾಡಿ ಸಾಯ್ತಾನ ನೋಡ್ಬೇಕು ಅಂತ, ಬಿಡ್ಸಾಕಲ್ಲ. ಇನ್ನೇನು ಕಬ್ಬಿಣದ ರಸ ಅವನ ಕಿವಿಯೊಳಗ ಸುರೂರಿ ಅಂತಕ್ಕಂಥ ಆಜ್ಞೆ ಆತೋ. ಅದೇ ಸಮಯದೊಳಗ ಒಬ್ಬ ಓಡೋಡಿ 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 ಬಂದ ಆ ಅಗ್ರಹಾರದ ನಾಯಕನಾಗಿರ್ತಕ್ಕಂಥ ಮಾದರಸ. ಆ ಮಾದರಸನ ಕಿವಿಯೊಳಗೆ ಏನೋ ಹೇಳ್ದ.
Dim dum da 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 dim da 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 dim dum da da.
ಮಲ್ಲಿಗೆ ಇರುವಾಗ ಮುಳ್ಯಾಕ ಮುಡಿಯೂತಿ, ಕಲ್ಯಾಣದಲ್ಲಿ ಬಸವಣ್ಣ, ಕಲ್ಯಾಣದಲ್ಲಿ ಬಸವಣ್ಣ ಇರುವಾಗ ಕಲ್ಲಿಗೇಕೆ ಕೈಯ ಮುಗಿಯೂತಿ. ಶರಣರ ನೆನೆದರ ಸರಗಿಯ ಇಟ್ಟಂಗ, ಹವಳ ಮಲ್ಲಿಗೆ ಮುಡಿದಂಗ, ಹವಳ ಮಲ್ಲಿಗೆ ಮುಡಿದಂಗ ಕಲ್ಯಾಣ ಶರಣರ ನೆನೆಯೋ ಎಲೆ ಮನವೇ. ಉತ್ತಿ ಬಿತ್ತುವ ಮಂತ್ರ ಬಿತ್ತಿ ಬೆಳೆಯುವ ಮಂತ್ರ, ಸತ್ಯ ಶಿವ ಮಂತ್ರ ನಿನ್ಹೆಸರ, ಸತ್ಯ ಶಿವ ಮಂತ್ರ ನಿನ್ಹೆಸರ ಬಸವಣ್ಣ, ಮರ್ತ್ಯದೊಳು ಮಂತ್ರ ಬಾಳುದಕ. ಬಸವಣ್ಣ ಬಸವಣ್ಣ ಅಂದ್ರ ಸಾಕು, ಅದೇನೋ ಅಲೌಕಿಕದ ಅನುಭವ, ಅಲೌಕಿಕದ ಆನಂದ. ಒಬ್ಬ ಗರತಿ ಹೇಳ್ತಾಳೆ ಎಷ್ಟು ಅದ್ಭುತವಾಗಿ, ಹುಚ್ಚಿ ಮಲ್ಲಿಗೆ ಹೂವು ಸಾಕಷ್ಟು ಅರಳಾವ, ಆ ಮಲ್ಲಿಗೆ ಹೂವನ್ನ ಮುಡ್ಕೊಳ್ಳೋದನ್ನ ಬಿಟ್ಟು ಯಾರಾದ್ರೂ ಕೂಡ ಮುಳ್ಳನ್ನ ಮುಡ್ಕೊಳ್ತಾರೇನು ಪ್ರಪಂಚದಾಗ?
ಕಲ್ಯಾಣದ ಶರಣರು ಅಂತಿಂತವರಲ್ಲ, ಈ ನಾಡಿಗೆ ಅಪೂರ್ವವಾಗಿರ್ತಕ್ಕಂಥ ಬೆಳಕನ್ನ ಕೊಟ್ಟವರು, ಹೆಂಗ ದುಡಿಬೇಕು ಅಂತ ಕಲಿಸಿದವರು, ಹೆಂಗ ನುಡಿಬೇಕು ಅಂತ ಕಲಿಸಿದವರು, ಹೆಂಗ ಬಾಳಿ ಬದುಕಬೇಕು ಅಂತ ಕಲಿಸಿದವರು. ಅಂತ ಶರಣರ ನೆನೆದ್ರೆ ಸಾಕು, ಸರಗೀಯ ಇಟ್ಟಂಗ ಆನಂದದಿಂದ ಆ ಸರಗಿ ಎಂಬತಕ್ಕಂಥ ಆಭರಣ ನೀವು ಕೊಳ್ಳಾಗ ಹಾಕೊಳ್ತಿರಲ್ಲ, ಏನದು ಎಷ್ಟು ಸುಂದರವಾಗಿ ಕಾಣತಕ್ಕಂಥದ್ದು, ಎಂತ ಅಪೂರ್ವವಾಗಿರ್ತಕ್ಕಂಥ ಒಡವೆ. ಶರಣರು ಅಂತಂದ್ರು ಸಾಕು, ಮನಸ್ಸು ಅರಳಿ ಬಿಡುತ್ತದ. ಅದರಲ್ಲಿ ಅಗ್ರಗಣ್ಯರಾಗಿರ್ತಕ್ಕಂಥ ಬಸವಣ್ಣವರು. ಇಂದಿನ ದಿನಮಾನದಲ್ಲಿ ಯಾರು ಬಸವಣ್ಣನವರ ಹೆಸರು ಕೇಳಿಲ್ಲ? ಬಸವಣ್ಣ ಯಾರಿಗೆ ಗೊತ್ತಿಲ್ಲ ಹೇಳಿ? ಸೂರ್ಯ ಮುಳುಗದ ಸಾಮ್ರಾಜ್ಯ ಅಥೇನ್ಸ್ ಪಟ್ಟಣ. ಆ ಥೇಮ್ಸ್ ನದಿಯ ದಂಡೆಯ ಮೇಲೆ ಇವತ್ತು ಬಸವಣ್ಣನವರ ಮೂರ್ತಿ ಪ್ರತಿಷ್ಠಾಪನೆ ಆಗ್ತದ ಅಂತಂದ್ರ ಇಡೀ ಭಾರತವೇ ಹೆಮ್ಮೆ ಪಡಬೇಕು. ಅಂಥವನು ಬಸವಣ್ಣ. ಭಾರತದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಮ್ಮ ದಿನಮಾನದ ಕೊನೆಯ ಘಳಿಗೆಯಲ್ಲಿ ಒಂದು ಮಾತನ್ನ ಹೇಳ್ತಾರಂತ. ಎಂಥ ಅದ್ಭುತವಾಗಿರ್ತಕ್ಕಂಥ ಮಾತು. ಬಸವಣ್ಣನ ಜೀವನ ಚರಿತ್ರೆ, ಬಸವಾದಿ ಶಿವಶರಣರು ಬರೆದಿರ್ತಕ್ಕಂಥ ಅಪೂರ್ವವಾಗಿರ್ತಕ್ಕಂಥ ವಚನ ಸಾಹಿತ್ಯ ಸ್ವಲ್ಪ ದಿವಸ ಮೊದಲೇ ನನಗೆ ಸಿಕ್ಕಿದ್ದೆಯಾದ್ರೆ ನಾನು ಬಸವಣ್ಣನ ಭಕ್ತನಾಗ್ತಿದ್ದೆ, ಬಸವಣ್ಣನನ್ನ ನಾನು ಸ್ವೀಕಾರ ಮಾಡ್ತಿದ್ದೆ ಅಂತ ಅಂಬೇಡ್ಕರ್ ಸಾಹೇಬರು ಹೇಳ್ತಾರ ಅಂತಂದ್ರ ಎಂಥವರು ಬಸವಣ್ಣವರು. ಕಾರ್ತಿಕದ ಕತ್ತಲೆಯಲ್ಲಿ ಆಕಾಶ ದೀಪವಾಗಿ ನೀ ಬಂದೆ ಅಂತಾರ. ಯಾರು? ರಾಷ್ಟ್ರಕವಿ ಕುವೆಂಪು ಅವರು. ಕಾರ್ತಿಕದ ಕತ್ತಲೆ ಅಂತಂದ್ರ ಬಹಳ ಗಾಢವಾಗಿರ್ತಕ್ಕಂಥ ಕತ್ತಲೆ ಅದು. ಹೀಗಾಗಿ ಅಲ್ಲಲ್ಲಿ ದೀಪೋತ್ಸವವನ್ನು ಮಾಡ್ತಕ್ಕಂಥ ಒಂದು ಪದ್ಧತಿ ಬಂದಿರತಕ್ಕಂಥದ್ದು. ಕಾರಣ, ಆ ಕತ್ತಲೆ ಬಹಳ ಗಾಢ, ಎಷ್ಟು ಬೆಳಕು ಹಚ್ಚಿದ್ರು ಕೂಡ ಕಡಿಮೆ. ಈ ಪ್ರಪಂಚದೊಳಗ ಕೇವಲ ಜಾತಿ ಭೇದ ಭಾವ ಮೇಲು ಕೀಳು ಎಂಬತಕ್ಕಂಥ ಕತ್ತಲೆಯನ್ನ ತುಂಬಿರ್ತಕ್ಕಂಥ ಸಂದರ್ಭದಲ್ಲಿ ಬಸವಣ್ಣ ನೀ ಆಕಾಶ ದೀಪವಾಗಿ ಬಂದೆ.
ನಾವು ನೀವು ಕಾರ್ತಿಕದಲ್ಲಿ ಬೆಳಗಿಸ್ತಕ್ಕಂಥ ಆ ಮನೆಯ ಮುಂದೆ ಇರ್ತಕ್ಕಂಥ ಸಣ್ಣ ಆಕಾಶ ದೀಪ ಅಲ್ಲ. ಎಂಥ ಆಕಾಶ ದೀಪ ಅಂತಂದ್ರ ಇಡೀ ಪ್ರಪಂಚಕ್ಕೆ ಬೆಳಕನ್ನ ಕೊಡ್ತಕ್ಕಂಥ ಸೂರ್ಯ ಮತ್ತು ಚಂದ್ರನ ಉಪಾಧಿಯೊಳಗ ಬಸವಣ್ಣ ನೀ ಈ ಭೂಮಿಗೆ ಬಂದೆ. ಎಂಥ ಬೆಳಕು ಕೊಟ್ಟೆ, ಎಂಥ ಬೆಳದಿಂಗಳ ಕೊಟ್ಟೆ. ನಾವೆಲ್ಲರೂ ಒಂದೇ ಅನ್ನೋ ಭಾವ. ಪ್ರತಿಯೊಬ್ಬರು ಕೂಡ ಬಡವನೇ ಇರ್ಲಿ ಶ್ರೀಮಂತನೇ ಇರ್ಲಿ ದುಡಿಬೇಕು, ಕಾಯಕವೇ ಕೈಲಾಸ. ಒಂದೇ ಎರಡೇ ಅಮೂಲ್ಯ ಅಮೂಲ್ಯವಾಗಿರ್ತಕ್ಕಂಥ ಸಾವಿರ ಸಾವಿರ ತತ್ವಗಳು ಅಪ್ಪ ಬಸವಣ್ಣ ನಮಗ ಕೊಟ್ರು. ಒಬ್ರಲ್ಲ ಇಬ್ರಲ್ಲ, ಅನೇಕ ಜನ ಮಹಾತ್ಮರು ಬಸವಣ್ಣವರ ಬಗ್ಗೆ ಹೇಳಿದ್ದು ಒಂದೇ ಎರಡೇ. ಯಾಕ? ಬಸವಣ್ಣನವರ ಚರಿತ್ರೆ, ಆದರ್ಶ ಪ್ರತಿಯೊಬ್ಬರು ಕೂಡ ಮೆಚ್ಚತಕ್ಕಂಥದ್ದು, ಅಳವಡಿಸಿಕೊಳ್ತಕ್ಕಂಥದ್ದು. ಬಾಗೇವಾಡಿ ಉಳ್ಳವರ ಓಣಿಯಲ್ಲಿ ಬಹಳ ವಿಜೃಂಭಣೆಯಿಂದ ಪೂಜೆ ನಡೆದದೆ, ಹೋಮ ಹವನ ಕಾರ್ಯ ನಡೆದದೆ. ವಿಪ್ರರು ಅನೇಕ ರೀತಿಯ ಬಗೆ ಬಗೆಯ ರೀತಿಯಿಂದ ಆನಂದವಾಗಿ ಮಂತ್ರಘೋಷಗಳನ್ನ ಹೇಳ್ತಾ ಇದ್ದಾರೆ, ಮಂತ್ರಘೋಷವನ್ನ ಮಾಡ್ತಾ ಇದ್ದಾರೆ. ಅದೇ ಸಂದರ್ಭದಲ್ಲಿ ದಲಿತರ ಕೇತ ಎಂಬತಕ್ಕಂಥ ಅಸ್ಪೃಶ್ಯ, ಯಾರು ಇವರು ಕನಿಷ್ಠರು ಅಂತ ತಿಳ್ಕೊಂಡು ಸಮಾಜ ಅವರನ್ನ ಊರ ಹೊರಗಡೆ ಇಟ್ಟಿತ್ತು. ಯಾರು ಅಸ್ಪೃಶ್ಯರು ಅಂತ ತಿಳ್ಕೊಂಡು ಉಚ್ಚ ಕುಲದವರು ಮಾಡಿರ್ತಕ್ಕಂಥ ಮಲಮೂತ್ರವನ್ನ ಹೊರತಕ್ಕಂಥ ಪದ್ಧತಿಯನ್ನ ಆಗಿನ ಕಾಲದಲ್ಲಿ ಇತ್ತು. ಆ ಮಲಮೂತ್ರವನ್ನು ಹೊರತಕ್ಕಂಥ ಜನಾಂಗ, ಅದರಲ್ಲಿ ಆ ದಲಿತರ ಕೇತ ಎಂಬತಕ್ಕಂಥ ಯುವಕ ಯಾರೋ ಬಂದು ಹೇಳ್ತಾರ, ಆ ಬ್ರಾಹ್ಮಣರ ಓಣಿಯಲ್ಲಿ ಒಂದು ಕರು ಸತ್ತು ಬಿದ್ದದೆ, ಆ ಕರುವನ್ನ ನೀನು ಹೊತ್ಕೊಂಡು ಬಾ ಅಂತ. ಪಾಪ ಮುಗ್ಧ ಆ ಹುಡುಗ ಸತ್ತಿರ್ತಕ್ಕಂಥ ಕರುವನ್ನ ಹೊತ್ಕೊಂಡು ಬರ್ತಕ್ಕಂಥ ಸಂದರ್ಭ. ಸ್ವಲ್ಪ 4 ಹೆಜ್ಜೆ ಮುಂದೆ ಒಂದು ಮನೆ, ಹೇಳದ್ನೆಲ್ಲ ವೇದ ಘೋಷ ನಡೆದಿತ್ತು, ಸ್ವರಯುಕ್ತವಾಗಿರ್ತಕ್ಕಂಥ ಮಂತ್ರ ಪಠಣ ನಡೆದಿತ್ತು.
ಹೋಮ ಹವನಕ್ಕೆ ಹಾಕಿರ್ತಕ್ಕಂಥ ಹವಿಸ್ಸು, ಆ ಧೂಪಗಳಿಂದ ಘಮ್ ಅಂತ ಸುವಾಸನೆ ಬರ್ತಿತ್ತು. ಆ ಮಂತ್ರ ಘೋಷ ಸುವಾಸನೆಯುಕ್ತವಾಗಿರ್ತಕ್ಕಂಥ ವಾಸನೆ ಪಾಪ ಈ ದಲಿತರ ಕೇತನ ಮನಸ್ಸು ಆಕರ್ಷಿಸಿತ್ತು. ಇಲ್ಲಿ ಏನೋ ನಡೆದದಲ್ಲ, ಎಷ್ಟು ಚಂದ ಮಂತ್ರ ಹೇಳಕತ್ತಾರಲ್ಲ, ಎಷ್ಟು ಅದ್ಭುತವಾಗಿ ಪರಿಮಳಯುಕ್ತವಾಗಿರ್ತಕ್ಕಂಥ ಹೊಗೆ ಬರ್ತಾ ಅದಲ್ಲ, ಏನಾರ ನಡೆದಿರಬಹುದು ಅಂತ ತಿಳ್ಕೊಂಡು ಆ ಬ್ರಾಹ್ಮಣರ ಹೊಸ್ತಿಲನ್ನ ಕೇವಲ ಒಂದೆರಡು ಹೆಜ್ಜೆ ಒಳಗಡೆ ಇಟ್ಟು ಹೀಗೆ ಇಳುತ್ತಾ ಇದ್ದಾನೆ ಆ ದಲಿತರ ಕೇತ. ನೋಡ್ತಾ ಇದ್ದಾನೆ, ದೊಡ್ಡದಾಗಿರ್ತಕ್ಕಂಥ ಹೋಮ ಕುಂಡ ಅದೇ, ಒಲೆಯಲ್ಲಿ ಆ ಹೋಮ ಕುಂಡದಲ್ಲಿ ಉರಿ ಉರಿತಾ ಇದೆ. ಆಗ್ನೇಯ ಸ್ವಾಹ ಆಗ್ನೇಯ ಇದಂ ನಮಮ, ವರುಣಾಯ ಸ್ವಾಹ ವರುಣಾಯ ಇದಂ ನಮಮ ಅಂತ ತಿಳ್ಕೊಂಡು ಅಲ್ಲಿ ಪೂಜೆಯನ್ನ ಮಾಡ್ತಾ ಇದ್ದಾರೆ ಅಲ್ಲಿರ್ತಕ್ಕಂಥ ವಿಪ್ರರು. ನೋಡ್ತಾ ನೋಡ್ತಾ ಒಂದು ಕ್ಷಣ ಮೈ ಮರೆತ ಯಾರು? ದಲಿತರ ಕೇತ. ಈತ ನೋಡ್ತಾ ಇರೋದನ್ನ ಆ ಮನೆಯ ಒಡೆಯನಾಗಿರ್ತಕ್ಕಂಥ ನರಸಿಂಹ ಪೆದ್ದಿ ನೋಡಿ ಅಂತಾನೆ ಧರ್ಮ ಕೆಟ್ಟೋಯ್ತು, ಧರ್ಮ ಕುಲಗೆಟ್ಟಿತು. ಒಬ್ಬ ಹೊಲೆಯ ಬಂದು ಬ್ರಾಹ್ಮಣರ ಮನೆಯೊಳಗ ನಿಂತು ನಾವು ಮಾಡ್ತಕ್ಕಂಥ ಈ ಹೋಮ ಹವನಗಳನ್ನ ನೋಡ್ತಾರೆ, ನಾವು ಹೇಳ್ತಕ್ಕಂಥ ಮಂತ್ರಗಳನ್ನ ಕಿವಿಯಾರೆ ಕೇಳ್ತಾರೆ ಅಂತಂದ್ರ ಅಪರಾಧ, ಇದು ಮಹಾಪರಾಧ, ಶಿಕ್ಷೆ ಆಗ್ಬೇಕು. ನನ್ನ ಮನೆಯಲ್ಲಿ ಇಣುಕಿ ನೋಡಿರ್ತಕ್ಕಂಥ ಆ ದಲಿತರ ಹುಡುಗನಿಗೆ ಶಿಕ್ಷೆ ಆಗ್ಬೇಕು, ಘೋರ ಶಿಕ್ಷೆ ಆಗ್ಬೇಕು ಅಂತ ಕೂಗಾಡ್ತಾ ಇರ್ತಕ್ಕಂಥ ಸಮಯದೊಳಗ ಪಾಪ ಈ ದಲಿತರ ಕೇತ, ಶಿವಶಿವ ನಾನೇನು ಅಪರಾಧ ಮಾಡಿದೆ, ಏನೋ ಅಪರಾಧ ಆಗಿರ್ಬಹುದು ಅಂತ ತಿಳ್ಕೊಂಡು ಹಾಗೆ ಹಿಂದೆ ಸರದವನೇ ಓಡೋಡಿ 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 ಮನೆಯಲ್ಲಿ ಬಂದ. ಒಂದು ಮೂಲೆಯಲ್ಲಿ ಒಂದು ಕೌದಿಯನ್ನ ಹಚ್ಕೊಂಡು ಒಂದೇ ಸವನ ನಡುಗ್ತಾ ಕುಂತ. ಇತ್ತ ನರಸಿಂಹ ಪೆದ್ದಿ ಸುಮ್ಮನೆ ಬಿಡ್ಲಿಲ್ಲ. ಅಗ್ರಹಾರದಲ್ಲಿ ಇರ್ತಕ್ಕಂಥ ತಮ್ಮ ಸಮಾಜದ ಎಲ್ಲಾ ಬ್ರಾಹ್ಮಣರನ್ನ ಕೂಡಿಸಿ ಒಬ್ಬ ದಲಿತರ ಹುಡುಗನನ್ನ ಮನೆಯೊಳಗ ಕಾಲಿಟ್ಟು ನಾವು ನಡಿತಕ್ಕಂಥ, ನಾವು ಮಾಡ್ತಕ್ಕಂಥ ಪೂಜೆಯನ್ನು ನೋಡಿದಾನೆ, ಮಂತ್ರ ಘೋಷಗಳನ್ನ ಕೇಳಿದಾನೆ, ಅವನಿಗೆ ಶಿಕ್ಷೆ ಆಗ್ಬೇಕು ಅಂತ ತಿಳ್ಕೊಂಡು ಒಂದು ಅಲ್ಲಿ ಸಮಾಲೋಚನಾ ಸಭೆ ನಡೆದೇ ಬಿಡ್ತು. ಹಾಗಾದ್ರೆ ಈ ರೀತಿಯಾಗಿ ಬ್ರಾಹ್ಮಣರ ಮನೆಯ ಪ್ರವೇಶವನ್ನ ಮಾಡಿರ್ತಕ್ಕಂಥ ಆ ದಲಿತನಿಗೆ ಯಾವ ಶಿಕ್ಷೆಯಾಗಬೇಕು? ಒಬ್ರಲ್ಲ ಇಬ್ರಲ್ಲ, 108 ಮಂದಿ 108 ಶಿಕ್ಷೆಯನ್ನ ಹೇಳ್ತಾರೆ. ಕಟ್ಟ ಕಡೆಗೆ ಒಂದು ತೀರ್ಮಾನಕ್ಕೆ ಬಂದ್ರು. ನರಸಿಂಹ ಪೆದ್ದಿ ಅಂತಾನೆ, ಯಾವ ಕಿವಿಯಿಂದ ನಾವು ಹೇಳ್ತಕ್ಕಂಥ ಮಂತ್ರ ಘೋಷಗಳನ್ನ ಆ ಹುಡುಗ ಕೇಳೋಣ ಅಂದ ಬಳಕ, ಆ ದಲಿತ ಕೇಳೋಣ ಅಂದ ಬಳಕ, ಅದೇ ಕಿವಿಯೊಳಗ ಕಾದ ಕಬ್ಬಿಣದ ರಸವನ್ನ ಹಾಕಿ ಅವನಿಗೆ ಶಿಕ್ಷಿಸಬೇಕು. ಆಯ್ತು ಅಂತ ತೀರ್ಮಾನ ಆಗೇ ಬಿಡುತ್ತು. ನಮಗೆ ಇದು ಕೇಳಲಿಕ್ಕೆ ಬಹಳ ನೋವು ಅನಿಸ್ತದಲ್ಲ. ಯಾಕ ಬಸವಣ್ಣನ ಪೂರ್ವದಲ್ಲಿ ದೀನ ದಲಿತರ ಪರಿಸ್ಥಿತಿ ಎಷ್ಟು ಕನಿಷ್ಠ ಆಗಿತ್ತು ಅಂತಂದ್ರ, ನಾಯಿ ನೊಣ ನರ್ಜಕ್ಕಿಂತಲೂ ಕೂಡ ಆ ದಲಿತರ ಪರಿಸ್ಥಿತಿ ಆಗಿನ ಕಾಲದೊಳಗ ಇತ್ತು. ದಲಿತರು ಅಂತಂದ್ರ ಮಲಮೂತ್ರವನ್ನು ಹೊರತಕ್ಕಂಥವರು, ದಲಿತರು ಅಂತಂದ್ರ ಸತ್ತ ಹೆಣಗಳನ್ನ ಒಯ್ತಕ್ಕಂಥವರು, ಮಾಂಸವನ್ನ ತಿನ್ನತಕ್ಕಂಥವರು, ಅವರು ಅತ್ಯಂತ ಕನಿಷ್ಠರು. ಈ ಭೂಮಿ ಮ್ಯಾಲ ಅವರಿಗೆ ಚೆನ್ನಾಗಿ ಬದುಕ್ತಕ್ಕಂಥ ಹಕ್ಕೇ ಇಲ್ಲವೇನೋ ಅನ್ನುವ ರೀತಿಯ ವರ್ತನೆ ಆಗಿನ ಕಾಲದೊಳಗ. ಈ ಹುಚ್ಚ ಕುಲದವರ ಮಲಮೂತ್ರವನ್ನ ಹೊರ್ಕೊಂಡು ಹೋಗ್ತಕ್ಕಂತ ಸಮಯದೊಳಗ ಹೇಸಿಗೆಯಾಗಿ ಉಗುಳು ಬಂದ್ರ ನೆಲದ ಮ್ಯಾಲ ಉಗುಳುವಂಗಿಲ್ಲ. ಯಾಕ? ನೆಲ ಅಪವಿತ್ರ ಆಗ್ತದ. ಕೊಳ್ಳಾಗ ಒಂದು ಗಡಿಗೆ ಕಟ್ಕೊಂಡು ಇವರು ತಿರುಗಬೇಕು. ಉಗುಳು ಬಂದ್ರ ಗಡಿಗೆಯೊಳಗ ಉಗುಳಬೇಕು. ತಾವು ನಡೆದಿರ್ತಕ್ಕಂಥ ಹೆಜ್ಜೆ ಈ ಭೂಮಿ ಮ್ಯಾಲ ಬೀಳಬಾರದು. ಯಾಕ? ಅವರ ಹೆಜ್ಜೆ ನಾವು ತುಳಿಬಾರದು. ಅದರ ಸಲುವಾಗಿ ಬೆನ್ನಿಗೆ ಕಸಬರಿಗೆ ಕಟ್ಟಿಕೊಂಡು ತಿರುಗಾಡಬೇಕು, ಇಲ್ಲಾಂದ್ರೆ ಮುಳ್ಳು ಕಂಟಿಯನ್ನ ಕಟ್ಟಿಕೊಂಡು ತಿರುಗಾಡಬೇಕು. ಯಾಕ? ಮುಂದೆ ನಡೆದಂಗ ಆ ಕಂಟಿ ಅಳಕಿಸ್ಕೊಂತ ಹೋಗ್ಬೇಕು. ಇಷ್ಟು ಕನಿಷ್ಠವಾಗಿರ್ತ ವರ್ತಿಸ್ಬೇಕು. ಇಷ್ಟು ಕನಿಷ್ಠವಾಗಿ ಅವರು ಬಾಳಬೇಕಾಗಿರ್ತಕ್ಕಂಥ ದಿನ. ಇಷ್ಟೆಲ್ಲ ದುಡಿಸ್ಕೊಂಡ್ರು ಸಹಿತ ಅವರಿಗೆ ಫಲ ಏನು? ಇವರು ಉಂಡು ಬಿಟ್ಟಿರ್ತಕ್ಕಂಥ ತಂಗಳ ಅಡಿಗೆ, ಉಟ್ಟು ಬಿಟ್ಟಿರ್ತಕ್ಕಂಥ ಬಟ್ಟೆಗಳು, ಇಂಥ ಒಂದು ಹೀನ ಸ್ಥಿತಿ ಅಂದಿನ ಕಾಲದೊಳಗ. ಯಾರು ಚೆನ್ನಾಗಿ ಆ ಕುಲದವರು ಸಾಲಿಗೆ ಹೋಗುವಂಗಿಲ್ಲ, ಅಭ್ಯಾಸ ಮಾಡುವಂಗಿಲ್ಲ. ಯಾಕ? ಇವರು ಶಾಣ್ಯರಾದ್ರೆ ನಮ್ಮ ಮನ್ಯಾಗ ದುಡಿಯವರು ಯಾರು?
ಚಲೋ ಚಲೋ ಮನಿ ಕಟ್ಕೊಳ್ಳುವಂಗಿಲ್ಲ, ಗುಡಿಸಲ್ದಾಗ ಬದುಕಬೇಕು. ಚಲೋ ಅಡಿಗೆ ಮಾಡಿ ಉಣ್ಣುವಂಗಿಲ್ಲ, ನಾವು ಉಂಡು ಬಿಟ್ಟು ತಂಗಳ ಅಥವಾ ಎಂಜಲ ಅಡುಗಿನ ಉಣಬೇಕು. ಇಂಥ ಒಂದು ಕನಿಷ್ಠವಾಗಿರ್ತಕ್ಕಂಥ ಸ್ಥಿತಿ ಅದು. ಏನು ನಡೀತು ಈ ಬಾಗೇವಾಡಿಯೊಳಗ ಅಂತಂದ್ರ, ಯಾರು ತಮ್ಮ ಕಿವಿಯಿಂದ ಈ ನಾವು ಹೇಳ್ತಕ್ಕಂಥ ಮಂತ್ರಗಳನ್ನ ಕೇಳ್ಯಾರ, ಆ ಕಿವಿಯೊಳಗ ಕಾದ ಕಬ್ಬಿಣದ ರಸ ಸುರುಬೇಕು, ಶಿಕ್ಷೆ ಆಗೇ ಬಿಡ್ತು. ಆ ದಿನ ಬಂದು ಬಿಡ್ತು. ಬೆಳಗಿನ ಜಾವ ಇಷ್ಟು ಗಂಟೆಗೆ ಕಾದ ಕಬ್ಬಿಣದ ರಸ ಹಾಕಬೇಕು ಕಿವಿಯೊಳಗ. ಒಂದು ಕಡೆ ಕಥ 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 ಅಂತ ಕಬ್ಬಿಣ ಹಾಗೆ ಕುದಿತಾ ಅದೇ. ಇನ್ನೊಂದು ಕಡೆ ಪಾಪ ಆ ದಲಿತರ ಕೇತ, ನಂದು ತಪ್ಪಾತ್ರಿಪ್ಪ, ಇನ್ನು ಮುಂದೆ ನಾ ಆ ಕಡೆ ಹಾಯುದ ಇಲ್ರಿಪ್ಪ, ನಾ ಯಾರು ಬ್ರಾಹ್ಮಣರ ಹೊಸ್ತಲು ನಾ ತುಳಿಯೋದಿಲ್ರಿಪ್ಪ, ನನಗೆ ಕ್ಷಮ ಮಾಡ್ರಿ ಅಂತ ತಿಳ್ಕೊಂಡು ನೆಲದ ಮೇಲೆ ಉಳ್ಳಾಡಿ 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 ಆ ಯುವಕ ಒದ್ದಾಡಿ ಕ್ಷಮೆ ಕೇಳಾಕತ್ತಾನ. ಆ ಯುವಕನ ತಂದೆ ತಾಯಿಗಳು ಪಾಪ ಮುದುಕ ಮುದುಕಿ ಸಿಕ್ಕ ಸಿಕ್ಕವರು ಕಾಲು ಹಿಡಿತಾರ, ಯಪ್ಪ ತಪ್ಪಾತ್ರಿಪ್ಪ ತಪ್ಪಾತ್ರಿ, ನಿಮ್ಮ ಪೂಜೆ ನೋಡಿದ್ದು ತಪ್ಪಾತು, ನಿಮ್ಮ ಮಂತ್ರ ಕೇಳಿದ್ದು ತಪ್ಪಾತು, ನಾವಲ್ಲಿ ಸುಳಿದಿದ್ದೇ ತಪ್ಪಾತು, ನಾವೆಲ್ಲೋ ಹೋಗಿ ಬದುಕ್ತೀವಿ, ಅದಕ್ಕ ನಮ್ಮ ಕೇತನಿಗೆ ಕಿವಿಯೊಳಗೆ ಏನು ಮಾಡಕ್ ಹೋಗ್ಬೇಡ್ರಪ್ಪ, ಏನು ಹಾಕ್ಬೇಡ್ರಿ ಅಂತ ಸಿಕ್ಕವ್ರು ಕಾಲು ಹಿಡಿದು ಕೇಳ್ತಾರ. ಕೇಳೋರು ಯಾರು? ಒಬ್ರಲ್ಲ ಇಬ್ರಲ್ಲ, 1000 ಜನ ಕೂಡ್ಯಾರ. ಶಿಕ್ಷೆಯನ್ನ ರದ್ದು ಮಾಡ್ಬೇಕಂತಲ್ಲ, ಕಾದ ಕಬ್ಬಿಣದ ರಸ ಕಿವಿಯೊಳಗ ಹಾಕರ ಇವ ಹೆಂಗ ಒದ್ದಾಡಿ ಸಾಯ್ತಾನ ನೋಡ್ಬೇಕು ಅಂತ, ಬಿಡ್ಸಾಕಲ್ಲ. ಇನ್ನೇನು ಕಬ್ಬಿಣದ ರಸ ಅವನ ಕಿವಿಯೊಳಗ ಸುರೂರಿ ಅಂತಕ್ಕಂಥ ಆಜ್ಞೆ ಆತೋ. ಅದೇ ಸಮಯದೊಳಗ ಒಬ್ಬ ಓಡೋಡಿ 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 ಬಂದ ಆ ಅಗ್ರಹಾರದ ನಾಯಕನಾಗಿರ್ತಕ್ಕಂಥ ಮಾದರಸ. ಆ ಮಾದರಸನ ಕಿವಿಯೊಳಗೆ ಏನೋ ಹೇಳ್ದ. ಹೇಳಿದ್ದೆ ತಡ, ಆ ಮಾದರಸನ ಮುಖ ಹಂಗ ಕಮಲದ ಹೂವು ಅರಳದಂಗ ಅರಳುತು. ನಕ್ಕು ಅಂತಾನ, ಯಾರು ಆ ಕಬ್ಬಿಣದ ರಸವನ್ನು ಸುರಿಯಾಕ ಅಂತ ಬಂದಿದ್ರು, ಶಿಕ್ಷೆ ರದ್ದಾಗಲಿ ಅಂತ ತಿಳ್ಕೊಂಡು ಅಪ್ಪಣೆ ಕೊಟ್ಟು ಬಿಟ್ರು. ಶಿಕ್ಷೆ ರದ್ದಾಗ್ಲಿ. ಅಲ್ಲಿರ್ತಕ್ಕಂಥ ನರಸಿಂಹ ಪೆದ್ದಿಗೆ ಸಿಟ್ಟು ಬಂತು. ಯಾಕ ಮಾದರಸ, ಯಾಕ ಶಿಕ್ಷೆ ರದ್ದಾಗಬೇಕು, ಯಾಕ ರದ್ದಾಗ್ಬೇಕು ಅಂತಂದ್ರ, ಈಗ ತಾನೇ ಒಂದು ಸಂತೋಷದ ಸುದ್ದಿ ಬಂದದ, ನನಗೆ ಗಂಡು ಮಗು ಆಗ್ಯದ, ನನಗೆ ಗಂಡು ಮಗು ಆಗ್ಯದ. ಆ ದಿವಸ ಬೇರೆ ಯಾವ ದಿವಸವೂ ಕೂಡ ಆಗಿರ್ಲಿಲ್ಲ. 1131ನೇ ಇಸ್ವಿ ಆನಂದನಾಮ ಸಂವತ್ಸರ ವೈಶಾಖ ಶುದ್ಧ ಅಕ್ಷಯ ತೃತೀಯ ಬೆಳಗಿನ ಜಾವ ಗಂಡು ಮಗು ಹುಟ್ಟಿತ್ತು. ಯಾರಿಗೆ? ಮಾದರಸನಿಗೆ. ಅಂದು ಹುಟ್ಟಿರ್ತಕ್ಕಂಥ ಮಗು ಬೇರೆ ಯಾರೂ ಆಗಿರ್ಲಿಲ್ಲ, ಜಗಜ್ಯೋತಿ ಬಸವಣ್ಣನವರೇ ಆಗಿದ್ರು.
ನನಗೆ ಈಗ ತಾನೇ ಒಂದು ಗಂಡು ಮಗು ಹುಟ್ಟ್ಯದ. ಇಂತಹ ಸಂತೋಷದ ಸುದ್ದಿಯನ್ನ ಕೇಳಿದ ತಕ್ಷಣ ನಾವು ಸಿಹಿಯನ್ನ ಹಂಚಬೇಕೇ ಹೊರತು ಯಾರ ಮನಸ್ಸಿಗೂ ನೋವನ್ನ ಮಾಡಬಾರ್ದು. ಆ ಕಾರಣಕ್ಕಾಗಿ ಈ ಶಿಕ್ಷೆ ರದ್ದಾಗಲಿ. ಶಿಕ್ಷೆ ರದ್ದಾತು. ಆ ದಲಿತರ ಕೇತ ಹಿರಿ ಹಿರಿ ಹಿಗ್ದ, ನಕ್ಕ ಕುಣುದ. ಯಾಕ ನಾನು ಸಾಯುವುದಿಲ್ಲ, ನಾನು ಬದುಕ್ತೀನಿ ಅಂತ ತಿಳ್ಕೊಂಡು ಆ ದಲಿತರ ಒಂದಲ್ಲ ಎರಡಲ್ಲ ಸುಮಾರು ಒಂದು 50-60 ಕುಟುಂಬ ಬಹಳ ಸಂತೋಷದಿಂದ ಹಿರಿ ಹಿರಿ ಹಿಗ್ಗಾಕತ್ರು. ಆ ದಲಿತರ ಕುಟುಂಬದವ್ರಂತಾರ, ಇವತ್ತು ಯಾವ ಮಗುವಿನ ಜನನದಿಂದ ಇಂಥ ಘೋರವಾಗಿರ್ತಕ್ಕಂಥ ಶಿಕ್ಷೆ ನಮಗಾಗ್ಯದೋ, ಇನ್ನು ಮುಂದೆ ನಮ್ಮ ಜೀವಮಾನದಲ್ಲಿ ಆ ಹುಟ್ಟಿರ್ತಕ್ಕಂಥ ಮಗುನೇ ನಮ್ಮ ಕುಲಕ್ಕ ನಾವು ಗುರು ಅಂತ ತಿಳ್ಕೊಳ್ತೀವಿ, ನಮ್ಮ ದೇವರು ಅಂತ ತಿಳ್ಕೊಳ್ತೀವಿ. ಹೇಳ್ತಕ್ಕಂಥ ಉದ್ದೇಶ ಇಷ್ಟೇ, ಬಸವಣ್ಣ ಯಾವ ದಿವಸ ಈ ಭೂಮಿಯ ಮೇಲೆ ಜನ್ಮವನ್ನ ತೊಟ್ಟ, ಹುಟ್ಟಿದ ದಿನದಿಂದಲೇ ದೀನ ದಲಿತರನ್ನು ಉದ್ಧಾರ ಮಾಡ್ಕೊಂತಾನೇ ಹುಟ್ಟದ. ಅದಕ್ಕೆ ಅಂಬೇಡ್ಕರ್ ಅವರಂತಾರೆ, ಬಸವಣ್ಣನವರ ಚರಿತ್ರೆ ಮೊದಲೇ ನನಗೆ ಸಿಕ್ಕಿದ್ದೆ ಆದ್ರೆ ನಾನು ಬಸವಣ್ಣನ ಅನುಯಾಯಿ ಆಗ್ತಿದ್ದೆ, ಬಸವಣ್ಣನ ಭಕ್ತನಾಗ್ತಿದ್ದೆ, ಬಸವ ಧರ್ಮವನ್ನು ಸ್ವೀಕಾರ ಮಾಡ್ತಿದ್ದೆ.
Dim dum da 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 dim da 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 dim dum da da.